ನಾಡಿಗೆ ಅನ್ನ ಕೊಡೋ ದೊರೆ ನಿನ್ನ ಕೈ ಮೇಲಾಗ್ಲಿ ಎಂದು ರಾಯಬಾಗ್ ತಾಲೂಕಿನ ಸುಟ್ಟಟ್ಟಿ ಗ್ರಾಮದ ಅಕ್ಕಾತಾಯಿ ಮುಖ್ಯಮಂತ್ರಿಗಳಿಗೆ ಆಶೀರ್ವಾದ ಮಾಡಿದರು. ಗೃಹಲಕ್ಷ್ಮಿ ಹಣದಲ್ಲಿ ಗ್ರಾಮಕ್ಕೆ ಹೋಳಿಗೆ ಊಟ ಹಾಕಿದ ಅಕ್ಕಾತಾಯಿ ಲಂಗೋಟಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೆಳಗಾವಿ ವಿಮಾನ ನಿಲ್ದಾಣದಲ್ಲಿ ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿದ ಬಳಿಕ ಅಕ್ಕಾತಾಯಿ ಸಿಎಂಗೆ ತುಂಬು ಹೃದಯದಿಂದ ಆಶೀರ್ವದಿಸಿದರು. ನಾಡಿಗೆ ಅನ್ನ ಕೊಡೋ ದೊರೆ ನೀನು. ನಿಮ್ಮ ಕೈ ಇನ್ನೂ ಮೇಲಾಗ್ಲಿ. ನಾಡ ಆಳುವ ದೊರೆ ನೀನು ದೇಶ ಆಳ್ಬೇಕು. ಹಿಂಗಾ ಆಳ್ಕೊತಾ ಹೋಗ್ತಾ ಇರ್ಬೇಕು. ನಾಡಿಗೆ ಒಳ್ಳೇದಾಗ್ತೈತ್ರಿ ಎಂದರು.
ಈಗ ನಿನ್ನೆ ಇಡೀ ಊರಿಗೆ, ಮೊನ್ನೆ ಇಡೀ ಊರಿಗೆ ಹೋಳಿಗೆ ಊಟ ಹಾಕ್ಸಿದ್ರಿ, ಇವತ್ತು ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಆದ್ರಿ, ಹೆಂಗ್ ಅನ್ಸಾತೈತ್ರಿ?
ಆನಂದ ಆನಂದ ಆಗೈತೆ ರೀ.
ಆನಂದ.
ಹಾ, ಮಾತಾಡ್ರಿ, ಹೆಂಗ್ ಅನಸ್ತು, ಏನಾತು?
ಇಲ್ಲಿ ನಮ್ಗೆ ಒಳ್ಳೇದಾಗೈತ್ರಿ ಅಂದ.
ಆನಂದ ಆನಂದ ಆಗೈತೆ ರೀ. ನಮಗೆಲ್ಲ ಚಲೋ ಆಗೈತಿ. ಹಿಂಗೆ ಅವ್ರದ್ದು ರಾಜಕೀಯ ಬೆಳೀಲಿ ರೀ. ಮತ್ತು ಹೆಬ್ಬಾಳ್ಕರ್ ಲಕ್ಷ್ಮೀದು ಭೀ ಹಿಂಗೆ ಬೆಳೀಲಿ ರೀ. ಮತ್ತು ಅವ್ರದ್ದು ಯಾವತ್ತೂ ಮ್ಯಾಲೆ ಯಾವತ್ತೂ ಮ್ಯಾಲೆ ಆಗಲ್ಲ ರೀ. ನಮ್ಗೆ ಅನ್ನ ಹಾಕ್ಯಾರ ರೀ, ಆ ದೇಶಕ್ಕೆಲ್ಲ ಅನ್ನ ಹಾಕ್ಯಾರ ರೀ. ನಾನು ಇದ್ದದ್ದು ನಂದು ಏನು ನಾಲ್ಕು ದುಡ್ಡು ಇದ್ದು ರೀ, ನಾ ಒಂದಿಷ್ಟು ಖರ್ಚು ಮಾಡ್ಬೇಕಂತ ಬಂದಾಗ ನಾ ಲಕ್ಷ್ಮೀ ದೇವಿಗೆ ಬೇಡ್ಕೊಂಡ್ರಿ ನಾ ಮಾಡ್ಬೇಕಂತ ಹೇಳಿ. ನಂಗೆ ನೀಗಿದಟ್ಟು ಮಾಡತ್ತೀನಿ ರೀ. ಅಕ್ಕನ ಬಳಗದವರು ಎಲ್ಲರೂ ಒಂದಿಟ್ಟು ಇಟ್ಟು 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 ಎಲ್ಲ ಕೂಡ್ರಿ, ಎಲ್ಲ ಕೂಡಿ ಅದು ದಾಂಡಿಗೆ ಆತ್ರಿ. 25 ಕಿಲೋ ಬ್ಯಾಳೆ, 25 ಕಿಲೋ ಅಕ್ಕಿ, 25 ಕಿಲೋ ಹಿಟ್ಟು, 20 ಕಿಲೋ ಬೆಲ್ಲ, ಒಂದು 10 ಕಿಲೋ ಎಣ್ಣೆ, ಹೀಗೆಲ್ಲ ಕೂಡಿ ಮಾಡಿ ಊರಿಗೆ ಊಟ ಹಾಕಿದೀವಿ ರೀ. ಅಟ್ ನೀಗ್ತು ಉಳಿದು ಈಗ 20,000 ರೂಪಾಯಿ ಬಂದ್ರೆ ಭೀ ನಾ ಏನು ಜಲಮ್ಕೇನು ಬಳಸ್ಕೊಂಡಿಲ್ಲ ರೀ. ಒಟ್ಟು ಮೊಮ್ಮಕ್ಳಿಗೆ ಅವ್ರಿಗೆ ಇವ್ರಿಗೆ ಗೆಳತಿಯರಿಗೆ, ನಮ್ಮ ಅಕ್ಕ ಕಾಲಿಲ್ಲಾಗಿದ್ದು ಆಕೆಗೆ ಯಾರೆಲ್ಲ ದಾನ ಮಾಡಿಬಿಟ್ಟೆನಿ.
ಈಗ ಸಿದ್ದರಾಮಯ್ಯ ಅವ್ರು ಏನಂದ್ರಿ?
ನೀವು ಹೋಳಿಗೆ ತಿನ್ಸಿಲ್ಲ, ಹೋಳಿಗೆ ತಿನ್ಸ ಏನಂದ್ರಿ?
ನೀವೇನ್ ಮಾತಾಡಿದ್ರಿ, ಅವ್ರ ಏನ್ ಹೇಳಿದ್ರಿ?
ಅದು ಏನು ನೆನಪಿಲ್ಲ ರೀ ನಂಗೆ.
ಅಲ್ಲ, ಏನ್ ಖುಷಿ ಆದ್ರಿ?
ಖುಷಿ ಆದ್ರಲ್ಲೇ ಖುಷಿ ಆಗ್ಯಾರಲ್ಲ,
ಹಾ, ಖುಷಿ ಅದ ರೀ, ಒಳ್ಳೇದಾಗ್ಲಿ ಅಂದ್ರಿ.
ಹಾ.
ಖುಷಿ ಆಗ್ಯಾರ. ನಮಗೂ ಖುಷಿ ಆಗೈತಿ.
ನಮಗೂ ಭೇಟಿ ಆತ ಖುಷಿ ಆಗೈತ್ರಿ.
ನಿಮ್ಮ ಹಿಂಗೆ ಒಳ್ಳೇದಾಗಲತ್ತ, ಹಿಂಗೆ ಬೆಳೀಲತ್ತ ಬೇಡ್ಕೊಂಡು
ಅವ್ರ ನೀವು ಹಿಂಗ ಬೆಳಿಲ್ಲ ಅಂದಿರಿ.
ಹಿಂಗ ಅವ್ರ ಕೈ ಮ್ಯಾಲ ಆಗಲಿ.
ತಿಂದ್ರು. ಅವ್ರದ್ದು ಹಂಗೆ ಹಿಂಗೆ ಬೆಳೀಲ್ರಿ. ನಮ್ಗೆ ಏನ ಸಾಲಿ ಹಿಂದೂ ಆದಿಲ್ಲ ಮುಂದೂ ಆದಿಲ್ಲ, ನಮಗೆ ಮಾತಾಡೋಕ್ಕೂ ಬರಂಗಿಲ್ಲ ರೀ. ಎಬಡ್ ತೆಬಡ್ ಹೋಗ್ತತ್ರಿ. ಹಂಗೆ ಅವ್ರದ್ದು ರಾಜಕೀಯ ಬೆಳೀಲಿ, ರಾಜಕೀಯ ಬೆಳೀಲ್ರಿ. ಹಾಂ ಬರ್ಲೇ. ಹೆಬ್ಬಾಳ ಎಲ್ಲ ಗಿರಲಕ್ಷ್ಮಿ ಆಕೆ ಅವ್ರದ್ದು ಬೆಳೀಲ್ರಿ ರಾಜಕೀಯ. ಹಾಂ ಕೊಟ್ಟಾರ. ಇದೇ ಸೀರೆ ಉಟ್ಕೊಂಡು ಬಾ ಅಂದಿರಿ, ಉಟ್ಕೊಂಡು ಬಂದನ್ರಿ. ಹ್ಞೂ ಹ್ಞೂ ಕೊಟ್ಟಾರ ಅಂತ ಅವ್ರದ್ದು ಎಲ್ಲನೂ ಚಲೋ ಆಗಲಿ ನೋಡ್ರಿ. ಅವ್ರ ಹಿಂದಿಂದ ನಮಗೂ ಎಲ್ಲ ಚಲೋ ಆಗಲ್ರಿ.
ಸೀರೆ ಎಲ್ಲಾರ್ಗೆ ಕೊಟ್ಟಾರ, ಸೀರೆ ಎಲ್ಲಾರ್ಗೆ ಕೊಟ್ಟಾರ.
ಹಾಂ
ನಾ ಹೆಣ್ಮಕ್ಳು ಬಂದಾರ ಎಲ್ಲರಿಗೂ ಸೀರೆ ಕೊಟ್ಟಾರ ಸರ್.
ಎಲ್ಲ ಅವ್ರದ್ದು ಮನ್ಗಂಡ ಬೆಳೀಲಿ ನೋಡ್ರಿ. 1,000 1,500 ಊಟ ಮಾಡಿ
ಏನ್ ಊಟದ ಲೆಕ್ಕ ಏನ್ ನೋಡುದ್ರಿ?
ಹಂಗೆ ಲೆಕ್ಕ ಮಾಡಿಲ್ರಿ ನಾವು. ಸುಳ್ಳು ಯಾಕೆ ಹೇಳೋದ್ರಿ?
ನಮ್ಮ ಲಕ್ಷ್ಮೀ ದೇವಿ
ಹಂಗೆ
ಮಾಡೋದು ಚಾಲು,
ಬೇಡ್ಕೊಂಡ್ರಿ ನಾವು ಸಿದ್ದರಾಮಯ್ಯ
ಬೇಡ್ಕೊಂಡು
ಮುತ್ತೈದೆಯರ್
ಮುಖ್ಯಮಂತ್ರಿ
ಬಂದದು ರೀ.
ಮಾಡೋದು ಚಾಲು, ಊಟ ಚಾಲು.
ಜಲಮ್ ಚಾಲು ನಾವು ಲಕ್ಷ್ಮೀ ದೇವಿ ಬೇಡ್ಕೊಂಡ ಹೋಳಿಗೆ ಊಟ ಹಾಕಿ
ಬಂದಾಗನ ಇಂಥ ಎನಕೆ ಮೆನಕೆ ಬರುವಲು ಬಂದದು, ಇನ್ಕ ತನಕ ಬಿಟ್ಟರು ಬರುವಲು ಬಂದದು ಅಂದ್ರೆ ನಾ ಯಾರಿಗೆ ಹೇಳಿಲ್ಲ ಏನಿಲ್ಲ, ನನ್ನ ಮನಸ್ಸಿನಾಗ ಬೇಡ್ಕೊಂಡ್ರಿ ನಾ.
ನಮ್ಮ ಸಾಲ ಸಿದ್ದರಾಮಯ್ಯ ಬಡ್ರು ಕುರ್ರಿ, ನಾವು ಕುರುಬ್ರಿ, ಹೊತ್ತು ಕುರುಬ್ರಿ, ಕುರಿ ಹಾಲು ಉಂಡಾರ್ರಿ.
ಆ
ನಮ್ಮ ಸಿದ್ದರಾಮಯ್ಯ
ಎಲ್ರಿ ಹಾಂ, ಹ್ಞೂ ಅಂದ್ರಲ್ಲೇ, ಹ್ಞೂ ಅಂದ್ರಲ್ಲೇ.
ನಾವು ಇರುತ್ತಾನೆ ಬರೋರಿ ಅಂದಾರೆ.
ಈಗ ಬರೋದು ಬಿಡಂಗಿಲ್ಲ, ಬಂದ್ ಮಾಡಂಗಿಲ್ಲ ಅಂದ್ರೆ ಆಯ್ತು. ನಾನು ಬರೋದು ನಿಂತಾವತ್ತ ನೀವು ಜಗಳಾಡಬೇಡ್ರವ್ವ, ನಾ ದೇವ್ರಿಗೆ ಬೇಡ್ಕೊಂಡು ನಾ ಮಾಡಕ್ಕೆ ಅದನ್ನು ಇಂದ ಮಾಡಾತೇನೆ ರೀ. ಇಂದ ಯಾಕೆ ಹೇಳಿದತ್ತ ಒಂದು ಜರ ಒದರೇಡ್ರಿ, ನೀವು ಇದ್ದಟ್ಟು ಕೊಡ್ರವ್ವ, ನಾವು ನಂದರೆ ಮಾಡ್ಕೊಂಡು ನಾ ಬೇಡ್ಕೊಂಡದಟ್ಟು ಮಾಡೀನಿ. ಎಲ್ಲರೂ ಕೂಡಿ ಅಕ್ಕನ ಬಳಗದವ್ರು, ಅಕ್ಕ ತಂಗ್ಯಾರ ತಂಗ್ಯಾರ ಎಲ್ಲ ಕೂಡಿಸಿ ಎಲ್ಲರೂ ಕೈಯಾಗ ಕೈಯಾಗ ಮಾಡಿ ಎಲ್ಲರಿಗೆ ಊಟಕ್ಕೆ ಹಾಕಿದ್ರು. ನಂಗೆ ಒಬ್ಬಾಕೆ ಅಜ್ಜಿಗೆ ಭೀ ನಿಗುದಿಲ್ಲ ರೀ ಇದನ್ನು ಮಾಡೋದು, ಎಲ್ಲರನ್ನು ಕರ್ಕೊಂಡು ಮಾಡಿ ಇದನ್ನು ಮಾಡೇನಿ ನೋಡಿರಿ. ನಮಸ್ಕಾರ ಎಲ್ಲರಿಗೆ, ನಮಸ್ಕಾರ ನೋಡಿರಿ. ನಮ್ಮ ಸಿದ್ದರಾಮಯ್ಯ ಸ್ವಾಮಿಗೆ ಮೊದಲು ನಮಸ್ಕಾರ ಅಂತ, ಹೆಬ್ಬಾಳ್ಕರ್ ಲಕ್ಷ್ಮಿಗೆ ಅವ್ರಿಗೆ ನಮಸ್ಕಾರ, ಹಿಂದಿಂದ ನಿಮ್ಗೆ ಎಲ್ಲರಿಗೆ ನಮಸ್ಕಾರ ರೀ. ನಂಗೆ ಸಾಲಿ ಹಾಂ ಹೋಳ್ಗೆ ತಗೋರಿ.
ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಕ್ಕಾತಾಯಿ ಮತ್ತು ತಾಯಂದಿರಿಗೆ ಸೀರೆ, ಅರಿಸಿನ ಕುಂಕುಮ, ಬಾಗಿನ ನೀಡಿ ಸನ್ಮಾನಿಸಿದರು. Vinod Kolkar, KNN Kannada, Belagavi.